ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಆಗಸ್ಟ್ 8ನೇ ತಾರೀಕು ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಕಳಸ ವಿಸರ್ಜನೆಯನ್ನ ಯಾವ ದಿನ ಮಾಡ್ಬೇಕು? ಯಾಕಂತಂದ್ರೆ ಹುಣ್ಣಿಮೆ ಬಂದಿರೋದ್ರಿಂದ ಹಬ್ಬದ ದಿನವೇ ನಾವು ಕಳಸ ವಿಸರ್ಜನೆ ಯಾವ ರೀತಿ ಮಾಡ್ಬೇಕು ಅಂತ. ಈ ಬಾರಿ ಹುಣ್ಣಿಮೆ ಬಂದಿರೋದು 9ನೇ ತಾರೀಕು ಶನಿವಾರ. ಆದ್ರೆ ವಿಸರ್ಜನೆ ಬಗ್ಗೆ ನಾವು ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೋಬೇಕು ಅಂದ್ರೆ, ಹುಣ್ಣಿಮೆ ಶನಿವಾರದ ದಿನ ಆಚರಣೆಯನ್ನ ಮಾಡಿದ್ರು ಕೂಡ ಹುಣ್ಣಿಮೆ ತಿಥಿ ಪ್ರಾರಂಭವಾಗುವಂಥದ್ದು 8ನೇ ತಾರೀಕು, ಅಂದ್ರೆ ಹಬ್ಬದ ದಿನವೇ, ವರಮಹಾಲಕ್ಷ್ಮಿ ಹಬ್ಬದ ದಿನವೇ 8ನೇ ತಾರೀಕು ಮಧ್ಯಾಹ್ನದ ಮೇಲೆ ಹುಣ್ಣಿಮೆ ತಿಥಿ ಪ್ರಾರಂಭವಾಗುತ್ತೆ. ಅದರ ಸಮಯನೂ ಕೂಡ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಹುಣ್ಣಿಮೆ ತಿಥಿ ಪ್ರಾರಂಭವಾಗುವಂಥದ್ದು 8ನೇ ತಾರೀಕು ಮಧ್ಯಾಹ್ನ 2 ಗಂಟೆ 14 ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಇದು ಮುಕ್ತಾಯವಾಗುವಂಥದ್ದು 9ನೇ ತಾರೀಕು ಅಂದ್ರೆ ಶನಿವಾರ ಮಧ್ಯಾಹ್ನ 1 ಗಂಟೆ 24 ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮೀ ಪೂಜೆಯನ್ನ ಹುಣ್ಣಿಮೆ ದಿನ ಮಾಡುವಂಥದ್ದು ಅತ್ಯಧಿಕ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಲಕ್ಷ್ಮಿ ಉದ್ಭವ ಆಗಿದ್ದೇ ಹುಣ್ಣಿಮೆ ದಿನ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿಯನ್ನ ನಾವು ಪೂಜಿಸೋದು ಹುಣ್ಣಿಮೆ ದಿನ ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ. ಹಾಗಾಗಿ ಹುಣ್ಣಿಮೆ ದಿನನೇ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಧ್ಯಾಹ್ನದ ಮೇಲೆ ಹುಣ್ಣಿಮೆ ತಿಥಿ ಇರೋದು ತುಂಬಾನೇ ಶ್ರೇಷ್ಠ. ಹಾಗಿದ್ರೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಇದು ತುಂಬಾನೇ ಶುಭ ಮುಹೂರ್ತ ಅಂತಾನೆ ಹೇಳ್ಬೋದು, ಶುಭ ದಿನ ಅಂತಾನೆ ಹೇಳ್ಬೋದು. ಆದ್ರೆ ಕೆಲವೊಬ್ರು ಶುಕ್ರವಾರನೇ ವರಮಹಾಲಕ್ಷ್ಮಿಯ ಒಂದು ಕಳಸವನ್ನ ವಿಸರ್ಜನೆಯನ್ನ ಮಾಡ್ತಿರ್ತಾರೆ. ಅಂತವ್ರು ಯಾವ ದಿನ ಮಾಡ್ಬೇಕು? ಶನಿವಾರ ಮಾಡ್ಬೇಕಾ, ಶುಕ್ರವಾರ ಮಾಡ್ಬೇಕಾ, ಅಥವಾ ಭಾನುವಾರ ಮಾಡ್ಬೇಕು? ಯಾವ ದಿನ ವರಮಹಾಲಕ್ಷ್ಮಿ ಕಳಸವನ್ನ ವಿಸರ್ಜನೆಯನ್ನ ಮಾಡ್ಬೇಕು? ಈ ಬಾರಿ ಹಬ್ಬದ ದಿನವೇ ಹುಣ್ಣಿಮೆ ಇದೆ, ಅಂದ್ರೆ ಹುಣ್ಣಿಮೆ ತಿಥಿ ಪ್ರಾರಂಭವಾಗಿದೆ ಅಂತ ಎಲ್ರಿಗೂ ಕೂಡ ಗೊಂದಲ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಮಾಹಿತಿಲಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಶುಕ್ರವಾರ ದಿನ ಪೂಜೆಯನ್ನ ಮಾಡಿ, ಯಾಕಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಶುಕ್ರವಾರ ದಿನ ಕಳಸವನ್ನ ನೀವು ತೆಗೆಯೋದಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಶನಿವಾರದ ದಿನ ಅಂದ್ರೆ 1 ಗಂಟೆ 24 ನಿಮಿಷಕ್ಕೆ ಈ ಒಂದು ಹುಣ್ಣಿಮೆ ತಿಥಿ ಮುಕ್ತಾಯ ಆಗುತ್ತೆ. ಶನಿವಾರದ ಮೇಲೆ ಅಂದ್ರೆ ಮಧ್ಯಾಹ್ನದ ಮೇಲೆ ನೀವು ಒಳ್ಳೆ ಸಮಯ ನೋಡಿ, ಅಂದ್ರೆ ರಾಹುಕಾಲ ಯಮಗಂಡಲ ಕಾಲವನ್ನ ಹೊರತುಪಡಿಸಿ ನೀವು ಈ ಒಂದು ಕಳಸ ವಿಸರ್ಜನೆಯನ್ನ ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಕಳಸ ವಿಸರ್ಜನೆಯನ್ನ ಮಾಡಿ. ಅಥವಾ ನಾವು 3 ದಿನನೂ ಕೂಡ ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡ್ತೀವಿ ಅಂದ್ರೆ ದೀಪ ಧೂಪ ನೈವೇದ್ಯವನ್ನೆಲ್ಲ ತೋರಿಸಿ 3 ದಿನನೂ ಕೂಡ ನಾವು ನಮ್ಮ ಸಂಪ್ರದಾಯದಲ್ಲಿ ಇದೆ, ನಾವು ಪ್ರತಿ ಬಾರಿಯೂ ಕೂಡ 3 ದಿನನೂ ಕೂಡ ನಾವು ಕೂರಿಸಿ ಲಕ್ಷ್ಮಿಯನ್ನ ಪೂಜಿಸ್ತೀವಿ. ಆಮೇಲೆ ನಾವು 3 ದಿನ ಆದ್ಮೇಲೆ ನಾವು ವಿಸರ್ಜನೆಯನ್ನ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಕೂಡ ನೀವು ಭಾನುವಾರನ ವಿಸರ್ಜನೆಯನ್ನ ಮಾಡಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಬಾರಿ ಶುಕ್ರವಾರ ದಿನ ವಿಸರ್ಜನೆ ಮಾಡೋದಕ್ಕೆ ಹೋಗ್ಬೇಡಿ. ಕ್ಯಾಲೆಂಡರ್ ನಲ್ಲಿ ಹುಣ್ಣಿಮೆ ಇರುವುದು 9ನೇ ತಾರೀಕು, ಹಾಗಾಗಿ ನಾವು ಶುಕ್ರವಾರ ವಿಸರ್ಜನೆಯನ್ನ ಮಾಡ್ಬೋದಂತ ಕೇಳ್ತಾರೆ ಕೆಲವೊಬ್ರು. ಯಾವುದೇ ಅಮಾವಾಸ್ಯೆ ಹುಣ್ಣಿಮೆ ಆಗಿರ್ಲಿ, ನಾವು ಪೂಜೆಯನ್ನ ಮಾಡುವಂತದ್ದು ಅಥವಾ ವ್ರತವನ್ನ ಮಾಡುವಂತದ್ದು ಆ ಹುಣ್ಣಿಮೆ ತಿಥಿ ಅಥವಾ ಅಮಾವಾಸ್ಯೆ ತಿಥಿ ಸೂರ್ಯೋದಯದ ಸಮಯಕ್ಕೆ ಸಿಗ್ಬೇಕು. ಹಾಗಾಗಿ 9ನೇ ತಾರೀಕು ಸಂಪೂರ್ಣವಾಗಿ ಸೂರ್ಯೋದಯ ಸಮಯಕ್ಕೆ ಈ ಒಂದು ಹುಣ್ಣಿಮೆ ತಿಥಿ ಇರೋದ್ರಿಂದ ಭಾನುವಾರ ಲೆಕ್ಕ ಬರುತ್ತೆ. ಆದ್ರೆ ಹುಣ್ಣಿಮೆ ತಿಥಿ ಪ್ರಾರಂಭವಾಗುವಂತದ್ದು 8ನೇ ತಾರೀಕು. ಆದ್ರಿಂದ 8ನೇ ತಾರೀಕು ಮಹಾಲಕ್ಷ್ಮಿಯನ್ನ ಹುಣ್ಣಿಮೆ ದಿನ ಯಾವುದೇ ಕಾರಣಕ್ಕೂ ಕೂಡ ಮನೆಯಿಂದ ಹೊರಗೆ ಕಳಿಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಬಾರಿ ವರಮಹಾಲಕ್ಷ್ಮಿ ಕಳಸ ವಿಸರ್ಜನೆಯನ್ನ ಶನಿವಾರ ಮಧ್ಯಾಹ್ನದ ಮೇಲೆ ಅಥವಾ ಭಾನುವಾರ ನೀವು ವಿಸರ್ಜನೆ ಮಾಡಿಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೋಡುರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಾಹಿತಿ ಇಷ್ಟ ಆದ್ರೆ ಒಂದ್ 4 ಜನಕ್ಕೆ ಶೇರ್ ಮಾಡಿ.
ನಿಮ್ಮ ಅನಿಸಿಕೆಗಳನ್ನ ಲೈಕ್ ಮತ್ತೆ ಕಮೆಂಟ್ ಕೊಡೋದ್ರ ಮೂಲಕ ತಿಳಿಸಿ ಸ್ನೇಹಿತರೆ.
ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.